ನಮಸ್ಕಾರ. ಈ ಮುಂಬರುವಂಥ ಏನು ಮಾನ್ಸೂನ್ ಇದೆ, ಅದು ನಿರೀಕ್ಷೆಗಿನ್ನ ಹೆಚ್ಚಿನ ಮಟ್ಟ ಮಳೆ ಮಳೆ ಮತ್ತು ಇದು ಬರುವಂಥ ಸಾಧ್ಯತೆಗಳು ಇದೆ. ಇದನ್ನು ನ್ಯಾಷನಲ್ ಮತ್ತು ಸ್ಟೇಟ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಮತ್ತು ಇವರು ಕೂಡ ಅದನ್ನು ತಿಳಿಸಿದ್ದಾರೆ. ಸೊ ಆದ ಕಾರಣ ನಾವು ಹೆಚ್ಚಿನ ಮಟ್ಟದಲ್ಲಿ ಪ್ರಿಪ್ರೇಷನ್ಸನ್ನು ಮಾಡಿಕೊಂಡಿದ್ದೇವೆ. ಈಗಾಗಲೇ ಎನ್ ಡಿ ಆರ್ ಎಫ್ ತಂಡ ಮತ್ತು ಎಸ್ ಡಿ ಆರ್ ಎಫ್ ತಂಡ ಮತ್ತು fire department, home guards, revenue ಪ P P D P D Os, ಗ್ರಾಮ ಪಂಚಾಯತು ಮತ್ತು MESCOM, N H A, P W D ಎಲ್ಲ ಇಲಾಖೆಗಳು ಪ್ರತ್ಯೇಕವಾದ ಡಿಸಾಸ್ಟರ್ ಮ್ಯಾನೇಜ್ ಪ್ಲ್ಯಾನ್ಸನ್ನು ಮಾಡಿಕೊಂಡು ಅದನ್ನು ಅಲ್ಲಲ್ಲಿ ರಿಸೋರ್ಸಸ್ಸನ್ನು ಡಿಪ್ಲಾಯ್ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಸ್ಥಳೀಯ ಸಂಸ್ಥೆಗಳಿಂದ ಈಗಾಗಲೇ ಏನು ರಾಜಕಾಲುವೆಗಳನ್ನು ಇದು ಮಾಡುವಂಥದ್ದು, ಹರಿವಿಗೆ ಸರಿ ಮಾಡಿಸುವಂಥದ್ದು, ಇಂಥ ಕೆಲಸಗಳನ್ನು ಮಾಡಿದ್ದಾರೆ. ಅದರ ಜೊತೆ ಈ ವಲ್ನರಬಲ್ ಪಾಕೆಟ್ಸ್ ಏನೇನಿದೆ, ಪ್ರತಿಯೊಂದು ಇದರಲ್ಲೂ ಯಾವ ರೀತಿ ಲ್ಯಾಂಡ್ಸ್ಲೈಡ್ ವಲ್ನರಬಲ್ ಎಷ್ಟಿದೆ, ಫ್ಲಡ್ಡಿಗೆ ಎಲ್ಲ ಎಷ್ಟಿದೆ, ಇಂಥ ಇದುಗಳನ್ನು ಗುರುತಿಸ್ಕೊಂಡಿದ್ದಾರೆ. ಅದರ ಜೊತೆ ಈ ಈ ಸಾರಿ ಹೊಸದಾಗಿ ಅಂದರೆ ನಾವು ಡಿಸೆಂಟ್ರಲೈಸ್ಡ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಪ್ಲ್ಯಾನ್ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯತ್ಗೂ ಒಂದು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಪ್ಲ್ಯಾನ್ ಮಾಡಿದ್ದೀವಿ. ಅದೇ ರೀತಿ ಅರ್ಬನ್ ಲೋಕಲ್ ಬಾಡೀಸಲ್ಲಿ ಈಗ ಸಿಟಿ ಕಾರ್ಪೊರೇಷನಲ್ಲಿ ಪ್ರತಿಯೊಂದು ವಾರ್ಡ್ಗೆ ಒಂದು ಮ್ಯಾ ಪ್ಲ್ಯಾನ್ ಇದೆ. ಅದೇ ಥರ ಒಂದು ಸಣ್ಣ ಅರ್ಬನ್ ಲೋಕಲ್ ಬಾಡಿ ಅಂದರೆ ಒಂದು ಅರ್ಬನ್ ಲೋಕಲ್ ಬಾಡಿಗೆ ಒಂದು ಪ್ಲ್ಯಾನ್ ಅಂತ ಮಾಡಿ ಅದಕ್ಕೆ ಒಬ್ಬ ಇನ್ಸಿಡೆಂಟ್ ಕಮಾಂಡರ್, ಫಾರ್ ಎಕ್ಸಾಂಪಲ್ ಗ್ರಾಮ ಪಂಚಾಯತ್ ಅಂದರೆ ಆ P D O will be the incident commander for that plan. So ಅದರಲ್ಲಿ ಸಂಪೂರ್ಣವಾಗಿ ಆ ಗ್ರಾಮ ಪಂಚಾಯತ್ ಒಳಗಡೆ ಎಷ್ಟು ಪಾಪ್ಯುಲೇಷನ್ ಇದ್ದಾರೆ, ಎಷ್ಟು ಎಷ್ಟು ಲ್ಯಾಂಡ್ಸ್ಲೈಡ್ ಪ್ರೋನ್ ಇದೆ, ಎಷ್ಟು ಫ್ಲಡ್ ಇದೆ, ಅದರಲ್ಲಿ ಅಫೆಕ್ಟ್ ಆಗುವಂಥ ಪಾಪ್ಯುಲೇಷನ್ ಎಷ್ಟು, ಅಲ್ಲಿ ಬೇಕಾಗಿರುವಂಥ ಬೋಟ್ ಬೇಕಾ, ರೋಪ್ ಬೇಕಾ, ಸಾ ಕಟರ್ ಬೇಕಾ, ಜೆ ಸಿ ಬಿ ಬೇಕಾ, ಏನು ಬೇಕು, ಆ ಲೋಕಲ್ ರಿಸೋರ್ಸನ್ನ ಲೋಕಲಿ ಅದನ್ನು ನೋಟಿಫೈ ಮಾಡೋದ್ರ ಜೊತೆ it will be given under the can command and beck and call of the incident commander. ಅಂದರೆ ಆ ಪಿ ಡಿ ಒ ಅಲ್ಲೇ ಅದನ್ನು ಮೊಬಿಲೈಸ್ ಮಾಡುವಂಥ ಒಂದು ಪವರು ಮತ್ತು ಅವರಿಗೆ ಬೇಕಾಗುವಂಥ ಅದು ಏನು ಸ್ಯಾಂಕ್ಷನಿಂಗು ಮತ್ತು ದುಡ್ಡು ಏನಾದರೂ ಖರ್ಚು ಮಾಡೋದಾದರೆ ಅದು ಅದನ್ನು ಅಲ್ಲೇ ನಾವು ಡಿಸೆಂಟ್ರಲೈಸ್ಡ್ ಆಗಿ ಮಾಡಿ ಕೊಡುವಂಥ ಪ್ಲ್ಯಾನನ್ನು ಮಾಡ್ಕೊಂಡಿದ್ವಿ. ಸೊ ಒಟ್ಟಾರೆಯಾಗಿ two ninety two such disaster management plans have been evolved and two ninety two incident commanders have been notified. So ಈಗ ಬರುವಂಥ ಸೆಂಟ್ರಲಿಗೆ ಬರುವಂಥ ಕಂಟ್ರೋಲ್ ರೂಮಿಗೆ ಏನಾದರೂ ಕಾರ್ಯ ಬಂದರೆ ಅದನ್ನು ಅಲ್ಲೇ ಅವರು ಫಸ್ಟ್ ರಿಯಾಕ್ಷನ್ ಅಲ್ಲೇ ಆಗುತ್ತೆ. ಏನೋ ಒಂದು ಲ್ಯಾಂಡ್ ಸ್ಲೈಡ್ ಇದ್ದರೆ ಅಲ್ಲೇ ಒಂದು ಲೋಕಲ್ ಜೆ ಸಿ ಬಿ ಅವ್ರದ್ದು ಇದು ಸಂಪರ್ಕ ಎಲ್ಲ ಇರ್ತದೆ, ಅವ್ರು ಅದನ್ನು ಇಟ್ಕೊಂಡು ಅವರು ಅದನ್ನು ರಿಮೂವ್ ಮಾಡ್ತಾರೆ. ಅವರಿಗೆ ಪೇ ಮಾಡುವಂಥ ಅಧಿಕಾರ ಇದನ್ನು ಅವರಿಗೆ ನಾವು ವಹಿಸ್ಕೊಡುವಂಥದ್ದು ಮಾಡಿದ್ದೇವೆ. ಅದರ ಜೊತೆ ಈಗ ನೆಕ್ಸ್ಟ್ ಮಟ್ಟಕ್ಕೆ ಅವ್ರಿಗೆ ಅವ್ರು ಅವ್ರು ಅವ್ರಿಗೆ ಅವ್ರ ಕೈಲಿರುವಂಥ ರಿಸೋರ್ಸಸ್ ಸಾಕಾಗಲ್ಲ, ಇನ್ನು ನೆಕ್ಸ್ಟ್ ಮಟ್ಟದ್ದು ಇದು ಬೇಕು ಅಂದರೆ ತಾಲೂಕಾ ಲೆವೆಲಲ್ಲಿ ತಹಸೀಲ್ದಾರ್ ಅಧ್ಯಕ್ಷತೆಯಲ್ಲಿ ಫೈರ್ ಡಿಪಾರ್ಟ್ಮೆಂಟ್ ಕೊಟ್ಟಿರುವಂಥ ಬೋಟ್ಸು, ರಿಸೋರ್ಸಸ್ಸು ಅದೆಲ್ಲ ಕೂಡ ಇದೆ. ಸೊ ನೆಕ್ಸ್ಟ್ ಮಟ್ಟ ಲೆವೆಲಲ್ಲಿ ಅದನ್ನು ಮೊಬಿಲೈಸ್ ಮಾಡ್ತೀವಿ. ತದನಂತರ N D R F, S D R F ಈ ಥರ ಹಂತ ಹಂತವಾಗಿ ಮೊಬಿಲೈಸ್ ಮಾಡಲಿಕ್ಕೆ ಅಟ್ ಎ ಟೈಮಲ್ಲಿ ಏನಾದರೂ ಮೂರ್ನಾಲ್ಕು ಕಡೆ ಆದರೆ ಆ ಥರ ಒಂದು ಪ್ಲ್ಯಾನನ್ನು ಮಾಡ್ಕೊಂಡಿದ್ದೇವೆ. ಇದನ್ನು ನಾವು ಒಂದು ಆ್ಯಪ್ ಮುಖಾಂತರ ಇದನ್ನು ಮಾಡಲಿಕ್ಕೆ ಸ್ಮಾರ್ಟ್ ಸಿಟಿಯಿಂದ ಅದನ್ನು ಡೆವಲಪ್ ಮಾಡಿಸ್ತಾ ಇದ್ದೀವಿ. ಇನ್ನೊಂದು ಎರಡು ಮೂರು ದಿವಸದಲ್ಲಿ will be able to launch that.
ಈಗ ಭಾರಿ ಗ್ರಾಮಾಂತರ ಪ್ರದೇಶಗಳಲ್ಲಿ ಈ ಹೊಳೆ ಅಥವಾ ಸಣ್ಣ ತೊರೆಗಳನ್ನು, ತೋಡುಗಳನ್ನು ದಾಟುವಂಥ ಪಾಲಗಳು ಎಲ್ಲಿ ಅಪಾಯಕಾರಿಯಾಗಿವೆ, ಅದನ್ನೆಲ್ಲ ಬದಲಾವಣೆ ಮಾಡುವಂಥ ಈಗಾಗಲೇ ಮಾಡಿದ್ದಾರೆ.
Launch ಮಾಡಿದರೆ ಹ್ಞೂ ಹ್ಞೂ ಅದಲ್ಲೂ ಸಹ ನಾವು ನೋಟಿಫೈ ಮಾಡೋಕ್ಕೆ ಹೇಳಿದ್ವಿ. ಅದಕ್ಕೆ ನಾವು ಹೇಳಿದ್ದು, ಈಗ ನಾವು ಇಲ್ಲಿ ಡಿಸಾಸ್ಟರ್ ಮ್ಯಾನೇಜ್ಮೆಂಟನ್ನು ಡಿಸ್ಟ್ರಿಕ್ಟ್ ಮಟ್ಟದಲ್ಲಿ ಮಾಡುವಾಗ ನಾವು ಸುಬ್ರಹ್ಮಣ್ಯದಲ್ಲಿ ಫ್ಲಡ್ ಆಗುತ್ತೆ, ಪಂಪ್ವೆಲ್ ಜಂಕ್ಷನಲ್ಲಿ ಆಗುತ್ತೆ, ಕೊಟ್ಟಾರ ಜಂಕ್ಷನ್ ಆಗುತ್ತೆ. ಈ ಥರ ಒಂದು ಐದಾರು ಲೊಕೇಶನ್ಗಳು ಮಾತ್ರ ನಮ್ಮ ಗಮನಕ್ಕೆ ಈ ಮಟ್ಟಕ್ಕೆ ಬರುತ್ತೆ. ಅದಕ್ಕೆ ನಾವು ಇದನ್ನು ಗ್ರಾಮ ಪಂಚಾಯತ್ ಮಟ್ಟಕ್ಕೆ ತಂದಿದ್ದೇವೆ. ಸೊ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಇಷ್ಟೇ ರೀತಿಯ ಒಂದು ಇದು ಆದಾಗ ನೀವು ಹೇಳಿದಂಗೆ ಎಷ್ಟು ಅದನ್ನು ನಾವು ಈಗಾಗಲೇ ಲಿಖಿತ ಆದೇಶ ಕೊಟ್ಟಿದ್ದೇವೆ.
ಅದು ಮೊದಲೇ ಮೊದಲೇ ಐಡೆಂಟಿಫೈ ಮಾಡಿದರೆ ಒಳ್ಳೆಯದು.
ತೋಡು ಎಷ್ಟಿದೆ, ಇದು ಎಷ್ಟಿದೆ, ಬ್ರಿಡ್ಜ್ ಎಷ್ಟಿದೆ, ಯಾವುದು ಕೊಲ್ಯಾಪ್ಸಬಲ್ ಇರ್ಬೋದು, ಅದನ್ನು ಬ್ಲಾಕ್ ಮಾಡುವಂಥದ್ದು, ಕ್ಲೋಸ್ ಮಾಡುವಂಥದ್ದು, ಪ್ರಚಾರ ಮಾಡುವಂಥದ್ದು, ಅದನ್ನು ಲೋಕಲ್ ಮಟ್ಟದಲ್ಲಿ ಮಾಡಬೇಕನ್ನುವಂಥ ಸೂಚನೆಗಳನ್ನು ಕೊಟ್ಟಿದ್ದೇವೆ. ಅದು ಅದಕ್ಕೆ ಅಲ್ಟರ್ನೇಟಿವ್ ರೂಟ್ಸನ್ನು ಕೂಡ ಡಿಫೈನ್ ಮಾಡಿಕೊಂಡು ಇದರಲ್ಲಿ ಪೊಲೀಸ್ ಇಲಾಖೆಯನ್ನು ಸಹ ಇದರಲ್ಲಿ ಭಾಗ ಆಗ್ತಾರೆ. ಅವರು ಅದನ್ನು ಇದು ಇದು ಆದ ಕೂಡಲೇ ಇಲ್ಲಿ ಏನಾದರೂ ಇದು ಆಗತ್ತೆ, ಇದು ಕಟ್ಟಾಗುವಂಥ ಸಾಧ್ಯತೆ ಇದೆ, ಬೀಳುವಂಥದ್ದು ಇದು ಇದ್ದರೆ ಇಮಿಡಿಯೇಟ್ಲಿ ಅದನ್ನು ಕ್ಲೋಸ್ ಮಾಡಿ ಅಲ್ಟರ್ನೇಟಿವ್ ರೂಟನ್ನು ನೋಟಿಫೈ ಮಾಡಿ ಗ್ರಾಮ ಪಂಚಾಯತ್ ಮುಖಾಂತರ ಅವ್ರದ್ದೇ ಆದಂಥ ಸೋರ್ಸಸ್ ಮುಖಾಂತರ ಜನರಿಗೆ ತಿಳಿಸುವಂಥದ್ದು, ಈ ಕೆಲಸ ಕಾರ್ಯಗಳು ಮಾಡಬೇಕನ್ನುವಂಥ ಸೂಚನೆಗಳನ್ನು ಕೊಟ್ಟಿದ್ದೇವೆ.
ಅನೇಕ ಸಂದರ್ಭಗಳಲ್ಲಿ ಇದು ಆಗಾಗ ಪ್ರತಿದಿನ ದಿನ ಹೇಳುವಾಗ ರಸ್ತೆ ಹೆದ್ದಾರಿಗಳನ್ನು ಆನೆ ದಾಟಿಕೊಂಡು ಹೋಗುವಂಥಗಳು ನಡೀತಾ ಇದೆ.
ಇದಕ್ಕೆ ಅದಕ್ಕೆ ಪರಿಹಾರ ಕೊಡುವಂಥದ್ದಾಗಲಿ ಇದನ್ನು ಅವರುಗಳು ನೋಡ್ಕೊಳ್ ಅಂದರೆ ಜೀವ ಮಾತ್ರ ಅಲ್ಲ, ನಾನು ಹೇಳುವಂಥದ್ದು ಸಂಪೂರ್ಣವಾಗಿ ಇದರ ಒಂದು ಇದನ್ನು ಮಾಡುವಂಥದ್ದು, ಇದು ಆನೆನ ಹಿಡಿದು ಕಳಿಸುವಂಥದ್ದು ಅನ್ನುವಂಥದ್ದು ಪರಿಕಲ್ಪನೆ ಇದೆಯಾ, ಅದು ಪಾಲಿಸಿನ ಇಲ್ವಾ ಅನ್ನುವಂಥದ್ದು ಸಹ ನಾನು ಕಮೆಂಟ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಪರಿಹಾರ ಜೀವ ಹೋಗದ ಹಾಗೆ ಇದೆ. ಈಗಾಗಲೇ ಈಗ ರೆಂಜಿಲಾಡಿಯಲ್ಲಿ ಆಗಾಗ ಹೊಡೆದು ಕಳಿಸ್ತಾ ಇದ್ದಾರೆ.
ಹಿಡಿದು ಕಳಿಸೋದಕ್ಕಾಗೋದಿಲ್ಲ, ಅವ್ರನ್ನ ಅದನ್ನು ಗೈಡ್ ಮಾಡಿಸ್ಕೊಂಡು ಮಾಡ್ತಾರೆ. There are certain this thing, but ಅದೇ ನಾನು I am not the right person to comment on that. But sullia ದಲ್ಲಿ ಇರುವಂಥ ಸಮಸ್ಯೆಗೆ ಸ್ಪ ಸ್ಪಂದಿಸಿಲ್ಲ ಅಂತ ಇಲ್ಲ. If you compare to neighbouring districts ನಮಗೆ ಈಗ ಸು ಶುರು ಜಾಸ್ತಿ ಆಗ್ತಾಯಿದೆ.
ಏನು ಮಾಡಲಿ, ಓಡಿಸಲಿಕ್ಕೆ ಅಷ್ಟೇ.
ಈಗ ಇತ್ತೀಚೆಗೆ ಕೇರಳದಿಂದ, ಕೊಡಗಿಂದ, ಚಿಕ್ಕಮಗಳೂರಿಂದ ನಮ್ಮ ಪ್ರದೇಶಗಳಿಗೆ ಆನೆಗಳು ಬರುವಂಥ ಈ ಈ ಸಮಸ್ಯೆ ನಮಗೆ ಹೊಸದು, ದಕ್ಷಿಣ ಕನ್ನಡಕ್ಕೆ ಹೊಸದು. ಉಳಿದ ಕಡೆ ಇದು ಬೇರೆ ರೇಂಜ್ಗೆ ಹೋಗಿದೆ. ಇಲ್ಲಿ
sullia ತಾಲೂಕಲ್ಲಿ ಹೊಸತಲ್ಲ, sullia ತಾಲೂಕು ಪ್ರತಿ ವರ್ಷ ಪ್ರತಿ ವರ್ಷ ಅದೇ ಇದೆ.
ಅಂದರೆ ಅದೇ ಈ
ಆದರೆ ಅಪಾಯದ ಸನ್ನಿವೇಶ ಯಾವುದಾದ್ರು ವೆಹಿಕಲ್ ಬರುವಾಗ ಈಗ ಕಳೆದ ಒಂದು ವರ್ಷದಿಂದಂತೂ ರಸ್ತೆ ದಾಟುವಂಥದ್ದು ಭಾರಿ ಹೆಚ್ಚು ಆಗ್ತಾ ಇದೆ.
ಹ್ಞೂ
ಈ ಮಂಡೆಕೋಲು ಪ್ರದೇಶ, ಮುರೂರು ಕಡೆಗಳಲ್ಲಿ, ಕೇರಳದ ಭಾಗ ಅದು, ಅಲ್ಲಿ ರಸ್ತೆ ದಾಟುವಂಥದ್ದು ಹಗಲಲ್ಲೇ ಇರ್ತದೆ. ವಾಹನ ಹೋಗ್ತಾ ಇರುವಾಗ ಆನೆ ಎದುರಾದಾಗ ಏನು ಮಾಡಲಿಕ್ಕೆ ಉಪಾಯ ಇಲ್ಲದಂಥ ಪರಿಸ್ಥಿತಿ. ಆನೆಗಳು ಬಂದು ಏನಾದರೂ ಅಟ್ಯಾಕ್ ಮಾಡಿದರೆ ಏನು ಯಾರು ಕೂಡ ಕಾಪಾಡಲಿಕ್ಕಿಲ್ಲ ಅಂತ ಪರಿಸ್ಥಿತಿ ಇದೆ
ಮಕ್ಕಳು ಶಾಲೆಗೆ ಹೋಗಲಿಕ್ಕೆ ಹೆದರ್ತಾ ಇದ್ದಾರೆ.
ಅಂತ ಒಂದು ಸಂದರ್ಭ.
ಹ್ಞೂ ನೀವೇನು ಅದು ಇದು ಮಾಡ್ತಾರಂತ we will take up a review with the forest department. ಏನು ಮಾಡಿದಾರಂತ ಅದ್ರ ಬಗ್ಗೆ ತಿಳುವಳಿಕೆ ಮಾಡ್ತೀವಿ. Will will ಅವರು ಹೇಳ್ತಾ ಇರುವಂಥದ್ದು ಈ ರೀತಿಯಾದ ಆ್ಯಕ್ಟಿವಿಟೀಸ್ ಮಾಡ್ತಾಯಿದ್ದೀವಿ ಅಂತ ಹೇಳ್ತಾರೆ. ಅದರದ್ದು ಸಾಕಾಗಿಲ್ಲ ಅಂದರೆ ಇನ್ನೂ ಹೆಚ್ಚಿನ ಮಟ್ಟಿಗೆ ಯಾವ ರೀತಿ ಮಾಡುವುದಂತನೂ ಮಾಡೋಣ.
ಅದೇ ರೆಂಜಿಲಾಡಿಯಲ್ಲಿ ಕಳೆದ ವರ್ಷ ಆಯಿತು, ಎರಡು ಡೆತ್ ಆಯಿತು. ಆನೆ ಇಬ್ಬರನ್ನು ಹಿಡಿದು ಹೊಡೆದಾಕಿ ತುಳಿದು ಕೊಂದಿತು. ಆನಂತರ ಅಲ್ಲಿಂದ ದುಬಾರೆ ಮತ್ತು ಬೇರೆ ಕಡೆಗಳಿಂದ ಜನರನ್ನು ಕರೆಸಿ ಹಿಡಿಯುವಂತಾಯಿತು.
ಬಟ್ that's what ಈ question it's right person would be the D F O. ಕೇಳಿ ನಾವು ಅದನ್ನು ವಿಚಾರಣೆ ಮಾಡ್ತೇವೆ what they are doing ಅಂತ. ಹ್ಞೂ ಹ್ಞೂ
ಹಾಂ, ಈಗ ನೀವು ನಿನ್ನೆ ನೋಡಿ ಕಲ್ಲಡ್ಕದಲ್ಲಿ ಸ್ಕೂಟ್ರಲ್ಲಿ ಹೋದಿರಿ ಅಂತ ಸರಿ,
ಸ್ಕೂಟ್ರಲ್ಲಿ ಹೋಗಿಲ್ಲ. ಅದು ಏನಂದರೆ ಅಲ್ಲಿ ಹೋಗಿ ಒಂದು ಕಡೆ ನಾವು ಪಾರ್ಕ್ ಮಾಡಿದ್ವಿ. ಎಲ್ಲಿ ಕೆ ಟಿ ಕೆ ಟಿ ಶಾಪಿಗೆ ಆಪೋಸಿಟಲ್ಲಿ ಪಾರ್ಕ್ ಮಾಡಿದ್ವಿ. ಅಲ್ಲಿಂದ ಆ ಜಂಕ್ಷನ್ ಏನಿದೆ ನಮ್ಮದು ವಿಟ್ಲ ಜಂಕ್ಷನ್, ಅಲ್ಲಿಂದ ಏನೊಂದು ಫಿಫ್ಟಿ ಮೀಟರ್ಸ್ ಇರುತ್ತಾ?
ಹೌದಷ್ಟೇ,
ಒಂದು ಫರ್ಲಾಂಗ್.
ಫಿಫ್ಟಿ ಮೀಟರ್ಸ್ ಇಲ್ಲ, ಒಂದೇ ಒಂದೇ ಜಸ್ಟ್ ಸ್ಮಾಲ್.
ಇಲ್ಲ ಸರಿ ಸರಿ, ಹೌದು.
ಅಲ್ಲಿಗೆ ಆಚೆ ನಾವು ಮುಗಿಸಿದ್ವಿ ಕೆಲಸ ಅಂದರು. ಇಲ್ಲಿಂದ ಅಲ್ಲಿ ತನಕ ಮಾತ್ರ ಸಮಸ್ಯೆ ಅಂತ. ನಾವು ಒಂದು ಏಳೆಂಟು ಗಾಡಿಯಲ್ಲಿ ಮತ್ತೆ ಇದು ಮಾಡಿಕೊಂಡು ಟ್ರಾಫಿಕನ್ನು ಬ್ಲಾಕ್ ಮಾಡೋದು, ಈ ಕಡೆ ತಂದು ನಿಲ್ಲಿಸಿದ್ದು, ಟ್ರಾಫಿಕ್ ಬಿಟ್ಟು ಈ ಕಡೆ ನಿಲ್ಲಿಸಿದ್ದು, ಬ್ಲಾಕ್ ಮಾಡೋದು ಬೇಡ ಅಂತ ನಡ್ಕೊಂಡು ಹೋಗೋಣ ಅಂತ ಹೋಗಿದ್ವಿ. ಅವರು ಇಲ್ಲ ಸರ್ ಚೇರ್ ಇದೆ, ಇದ್ರಲ್ಲಿ ಬನ್ನಿ ಅಂದರು ಅಷ್ಟೇ.
ಅಲ್ಲಿ ಹೋದರೆ ಭಾರಿ ಒಳ್ಳೆಯದು, ಹೋದರೆ ಒಳ್ಳೆಯದು ನಮಗೆ ತಿಳುವಳಿಕೆ ಆಯಿತು.
ಗಾಡಿಯಲ್ಲಿ ಹೋದರೆ ಸುಖ ಇಲ್ಲ. That's all, that is all. ಅಲ್ಲಿಂದ ಅಲ್ಲಿಗೆ ಹೋಗಿದ್ದು, ಅದು ಸ್ಕೂಟ್ರಿಗಂತೂ ಹೋಗಿಲ್ಲ.
ಆದರೆ ಆ ಕೆಸರು ನಿವಾರಣೆಗೆ ಏನು ಒಂದು ಸ್ವಲ್ಪ ಶೀಘ್ರ ಆಗುವ ಹಾಗೆ ಮಾಡ್ಬೋದಾ?
ಸಿ ಅದಲ್ಲಿ ನಿಮಗೆ ಗೊತ್ತಿದೆ, ಕಲ್ಲಡಕದಲ್ಲಿ ಕಲ್ಲಡಕದ ಸಮಸ್ಯೆ ಭಾಳ ದಿವಸದ ಸಮಸ್ಯೆ. ಅಂದರೆ ಅಲ್ಲಿ ಫ್ಲೈಓವರ್ ಬೇಕು ಅನ್ನುವಂಥದ್ದು, ಬಟ್ ಜಾಗ ಸಾಕಾಗಲ್ಲ ಅನ್ನುವಂಥದ್ದು, ಇದು ಭಾರೀ ಚರ್ಚೆಗಳಲ್ಲಿ ಏರುಪೇರೆಲ್ಲ ಆಗಿ ಒಂದು ಕೊನೆ ಹಂತಕ್ಕೆ ಬಂದಿದೆ. ಈಗ ಇಂಪ್ಲಿಮೆಂಟೇಷನ್ ಮಾಡುವಂಥ ಹಂತಕ್ಕೆ ಬಂದಿದೆ. ಡಿಸೈನ್ ಅಕ್ಸೆಪ್ಟೆನ್ಸು ಅದು ಇದೆಲ್ಲ ಅದು ನಿಮ್ಗೆ ಗೊತ್ತಿದೆ. ಅದರದ್ದು ಹಿಂದಿನ ಟೆಂಡರ್ದಾರ ಬಿಟ್ಟು ಹೊಸದವರು ಬಂದು ಇದೆಲ್ಲ ಆಗಿದೆ.
ಹೌದು ಹೌದು
So let me talk about January March. So ಆ ಟೈಮಲ್ಲಿ ನಾವು ಅಲ್ಲಿ ಪೂರ್ತಿ ಧೂಳು ಆ್ಯಂಡ್ ನಾನ್ ಅದು ಮೋಟ್ರಬಲ್ ಇರಲಿಲ್ಲ, ಇಂಥ ಸ್ಥಿತಿಯಲ್ಲಿತ್ತು. ಮೇಲೆ ಕೆಲಸನೂ ಸಹ ಅಷ್ಟು ಸ್ಪೀಡಲ್ಲಿ ಆಗಲಿಲ್ಲ. ನಾವು ಹೋಗ್ತಾ ಬರ್ತಾ ನೋಡುವಾಗ ಅದರಲ್ಲಿ ಜಾಸ್ತಿ ಒಂದು ಇದು ಕಾಣ್ತಾ ಇರಲಿಲ್ಲ. ಸೊ ಆವಾಗ ನಾನು full round two times I had gone. ಆವಾಗಲೂ ಇದನ್ನು ರಿವ್ಯೂ ಮಾಡಿದ್ವಿ. ರಿವ್ಯೂ ಮಾಡಿ ಸ್ಪೆಸಿಫಿಕ್ ಪ್ಲೇಸಸಲ್ಲಿ ಈ ಇನ್ಸ್ಟ್ರಕ್ಷನ್ಸನ್ನು ಕೊಟ್ಟಿದ್ದೇವೆ, ಇದನ್ನು ಈ ಟೈಮಲ್ಲಿ ಮುಗಿಸ್ಬೇಕು. ಫಾರ್ ಎಕ್ಸಾಂಪಲ್, ನಿಮ್ಮ ಬಿ ಸಿ ರೋಡಿಂದ ಆ ಒಂದು ಏನು ಒಂದು ಬ್ರಿಡ್ಜ್ ಇತ್ತು, ಆ ಬ್ರಿಡ್ಜ್ ಕಂಪ್ಲೀಷನ್ ಆಗಬೇಕು, ಈ ರೋಡ್ ಕಂಪ್ಲೀಷನ್ ಆಗಬೇಕು, ಇದು ಓಪನ್ ಆಗಬೇಕು. ಈ ಕಲ್ಲಡಕದಲ್ಲಿ total sixty seventy two spans sixty eight ಸ್ಪ್ಯಾನ್ಸು ಇದೆ. ಅದರಲ್ಲಿ ಇಷ್ಟು ಸ್ಪ್ಯಾನ್ಸನ್ನು ನೀವು ಕಂಪ್ಲೀಟ್ ಮಾಡಬೇಕು, ಈ ಸರ್ವಿಸ್ ರೋಡ್ ಆಗಬೇಕು, ಈ ಎರಡು ಕಡೆ ಚರಂಡಿಗಳಾಗ್ಬಿಟ್ಟು ಸರ್ವಿಸ್ ರೋಡ್ ಮಾಡಿ, ಮೇಲೆ ನೀನು ಆಮೇಲೆ ಮಾಡ್ಕೊಂಡು ಹೋಗಪ್ಪ, ಇದನ್ನು ಫಸ್ಟು ನಮಗೆ ಮೋಟ್ರಬಲ್ ಮಾಡಿಕೊಡಿ. ಇಂಥದ್ದು ಇಲ್ಲಿ ಅವ್ರದ್ದು ಎಂಡ್ ತನಕ ಏನು ಪ್ರಾಜೆಕ್ಟ್ ಎಕ್ಸಿಕ್ಯೂಷನ್ ಇದೆ ಆ ಪಾಯಿಂಟ್ ತನಕ ಉಪ್ಪಿನಂಗಡಿಯಲ್ಲಿ, ಮಾಣಿಯಲ್ಲಿ, ಉಪ್ಪಿನಂಗಡಿಯಲ್ಲಿ ಜನರು ಬಂದರು, they had some suggestions, they had some this thing, those problems also we had told. ಇದೆಲ್ಲ ಹೇಳ್ಕೊಂಡು ಹೋಗಿದ್ದೀವಿ. ಟು ಬಿ ಫೇರ್ ಇನ್ ಕಲ್ಲಡಕ ಆ ನಂತರ they have done some substantial improvement. ಈಗ ಹೋಗಿದರೆ ಇಲ್ಲಿಂದ ಮೋಟ್ರಬಲ್ ಆಗಿ ಮಾಡಿದ್ದಾರೆ. ಚರಂಡಿ ಆ ವಿಟ್ಲ ಸರ್ಕಲಿಂದ ಆಚೆ ಕಂಪ್ಲೀಟಾಗಿ ಎರಡು ಕಡೆ ಚರಂಡಿ ಆ್ಯಂಡ್ ಸರ್ವಿಸ್ ರೋಡ್ ಆಗಿದೆ. ಇಲ್ಲಿಂದ ಕೆ ಟಿ ಇದು ತನಕನೂ ಸಹ ರೋಡ್ ಮೋಟ್ರಬಲ್ ರೋಡ್ ಆಗಿದೆ. ಇಲ್ಲಿ ಏನಾಗಿದೆ ಅಂದರೆ ಆ ನೀರು ಬಿದ್ದು ಪ್ಲಸ್ ಅದು ಕೆಸರು ಮಯ ಆಗುವಂಥದ್ದು, ಪ್ಲಸ್ ಆ ಚರಂಡಿಯನ್ನು ಕಂಪ್ಲೀಟ್ ಮಾಡೋದು ಅವ್ರಿಗೆ ಮೇ ಎಂಡಿಗೆ ಮಾಡಿಸ್ಬೇಕು ಅಂತ ಹೇಳಿದ್ದೀವಿ. ಅವ್ನು ಮಾಡಿ ಮಾಡೋಕ್ಕಾಗಲಿಲ್ಲ, ಅವನಿಗೆ ಮಾಡಿಲ್ಲ ಬೇಸಿಕ್ಲಿ. ಸೊ ಅದರಿಂದ ಆ ಒಂದು ಸ್ಟ್ರೆಚ್ ಏನಿದೆ ಅಲ್ಲಿ ನೀರು ಇಳಿಯೋದಕ್ಕೆ ಸ್ಪೇಸ್ ಇಲ್ಲ ಒಂದು, ಆ್ಯಂಡ್ ಜನ ಅದನ್ನು ದಾಟ್ಕೊಂಡು ಹೋಗಲಿಕ್ಕೆ ಓಡಾಡಲಿಕ್ಕೆ ಭಾಳ ಸಮಸ್ಯೆ ಆಗಿದೆ.
ಹೌದು,
ಪ್ಲಸ್ ಅಲ್ಲಿರುವಂಥ ಬಿಸ್ನೆಸ್ ಎಂಟಿಟೀಸ್ ಎಲ್ಲರಿಗೂ ಒಂದು ಧೂಳಿಂದ ಕಷ್ಟಪಟ್ಟರು, ಈಗ ಕೆಸರಿಂದ ಕಷ್ಟಪಡುವಂಥ ಸ್ಥಿತಿ ಇದೆ.
ಈ ಕೆಸರಿಂದ
This is fact, there is no this thing about it. But ನಾವು ಕೊಟ್ಟಿದ್ದ ಇನ್ಸ್ಟ್ರಕ್ಷನ್ಸಲ್ಲಿ ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಅವನು ಫಾಲೋ ಮಾಡಿದ್ದಾನೆ, ಅಟ್ಲೀಸ್ಟ್ ಅಲ್ಲಿ ಮಾಡಿದ್ದಾರೆ ಆ ಒಂದು ಇದನ್ನು. ಈಗ ಇದರಲ್ಲಿ ಈಗ ನಾವು ನೋಡುವಂಥದ್ದು ಮಾನ್ಸೂನಲ್ಲಿ ಎರಡು ಮೂರು ವಿಚಾರಗಳು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೇವೆ. ಒಂದು, ಅದನ್ನು ಮೋಟ್ರಬಲ್ ಆಗಿ ಮಾಡುವ ಜೊತೆ ಮೋಟ್ರಬಲ್ ಆಗಿ ಮೇಂಟೈನ್ ಮಾಡಬೇಕು. ಈಗ ಅವರು ಮಳೆ ಸತತ ಬರ್ತಾಯಿದ್ದರೆ ಬಿಟುಮೆನ್ ಹಾಕೋಕ್ಕಾಗಲ್ಲ, ವೆಟ್ ಮಿಕ್ಸ್ ಆದರೂ ಮಾಡಿ ಅದನ್ನು ರೋಲ್ ಮಾಡಬೇಕು. ಮತ್ತೆ ನೀರು ಬಂದು ಅದು ಹಾಳಾದರೆ ಮತ್ತೆ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದೀವಿ. Because ನೀವು ಕಂಪ್ಲೀಟ್ ಮಾಡಿಲ್ಲ, ಅಲ್ಲಿ ತನಕ ಎಷ್ಟು ಸಾರಿ ಮಾಡಬೇಕು ಗೊತ್ತಿಲ್ಲಪ್ಪ, ಬಟ್ ಮಾಡಬೇಕು ಅನ್ನುವಂಥದ್ದು ಒಂದು ಸೂಚನೆ. ಇನ್ನೊಂದು, ಅದರಲ್ಲಿ ನೀರು ನಿಲ್ಲದಂಗೆ ಈಗ ಅರ್ಧನ್ ಡ್ರೈನ್ ಆದರೂ ಮಾಡಬೇಕು. ಜೆ ಸಿ ಬಿ ಇಟ್ಕೊಂಡು ಒಂದು ಅರ್ಧನ್ ಡ್ರೈನ್ ಆದರೂ ಮಾಡಿ ನೀರು ಅದರಲ್ಲಿ ಇಳಿಬೇಕು. ನಿಂತರೆ ಯಾವುದೇ ರೋಡ್ ಇದ್ರೂ ಹಾಳಾಗುತ್ತೆ. ಅದಕ್ಕೆ ಅವರು ಈ ಕಡೆ ಚರಂಡಿ ನೀವು ಮಾಡೋದು ಮಾಡಿ, ಬಟ್ ಅಲ್ಲಿ ತನಕ ಅರ್ಧನ್ ಡ್ರೈನ್ ಮಾಡಬೇಕು ಅಂತ. ಈಗ ಅಲ್ಲಿ ಆಲ್ರೆಡಿ ಕಂಪ್ಲೀಟ್ ಆಗಿರೋ ಪೋರ್ಷನ್ ಕೆಳಗಡೆ ಅರ್ಧನ್ ಡ್ರೈನ್ ಮಾಡಿದರೆ ಈಗ ಈಗ ಅಂಗಡಿಗಳ ಮುಂದೆ ಮಾಡೋಕ್ಕಾಗಲ್ಲ, On the other side earthen drain ಮಾಡಿ ನೀವು ನೀರನ್ನು ಇಳಿಸುವಂಥ ಕೆಲಸನ ಮಾಡಿ ಅಂತ ಹೇಳಿದ್ದೇವೆ. ಮೂರನೇದಾಗಿ ಮೇಜರ್ ಸೂಚನೆ ಕೊಟ್ಟಿರುವಂಥದ್ದು, ಅಲ್ಲಿ ಸ್ಕೂಲ್ಗಳಿದೆ, ಬಸ್ ಸ್ಟಾಪ್ಸ್ ಇದೆ, ಆ ಥರ ಒಂದು ಐದು ಪಾಯಿಂಟ್ಸ್, ಕ್ರಾಸಿಂಗ್ ಪಾಯಿಂಟ್ಸ್, ಮೂರಿಂದ ಐದು ಪಾಯಿಂಟ್ಸ್ ತಹಸೀಲ್ದಾರ್ಗೆ ಹೇಳಿದ್ದೇವೆ. You identify and tell them. ಅಲ್ಲಿ ಸ್ವಲ್ಪ ರ್ಯಾಂಪ್ ಟೈಪ್ ಮಾಡಿ ಕ್ರಾಸ್ ಮಾಡಲಿಕ್ಕೆ, ಜನ ಗಾಡಿಗಳು ಹಿಂಗೆ ಕ್ರಾಸ್ ಆಗುತ್ತೆ, ಜನ ಹಿಂಗೆ ಕ್ರಾಸ್ ಆಗಲಿಕ್ಕೆ ಅಟ್ಲೀಸ್ಟ್ ಒಂದು ಕೆಸರಿಲ್ಲದೆ ಜನ ಒಂದು ಈ ಲೊಕೇಶನ್ ಎಲ್ಲ ಕಡೆ ಓಪನ್ ಮಾಡ್ಸೋಕ್ಕಾಗಲ್ಲ, ಅದು ಆಫ್ಟರ್ the project X. ಇದು ಮೂರು ಟೆಂಪ್ರವರಿ ಮೆಷರ್ಸನ್ನು ಹೇಳಿದ್ದೇವೆ. Same measures have been told in Belthangady road also. Belthangady ರೋಡಲ್ಲಿ ಸೇಫ್ಟಿ ರಿಲೇಟೆಡ್ ಮೆಷರ್ಸ್ ಇದೆ. ಕೆಲವು ಪಿ ಯು ಕಾಲೇಜ್ ಮುಂದೆ ಸರ್ವಿಸ್ ರೋಡನ್ನು ಕಂಪ್ಲೀಟ್ ಮಾಡಿಸ್ಕೊಂಡು ಡೈವರ್ಟ್ ಮಾಡಿಸುವಂಥದ್ದು ಇದೆಲ್ಲ ಈಗ ಅದು ಸಣ್ಣ ಪುಟ್ಟದ್ದು ಇರ್ಬೋದು, ಬಟ್ ಅದು ನಾವು ಅಲ್ಲಿ ಹೋಗಿ ಒತ್ತು ಕೊಟ್ಟರೆ ಸ್ವಲ್ಪ ಪ್ರಾಕ್ಟಿಕಲಾಗಿ ಜನರಿಗೆ ಅಲ್ಲಿ ಇರುವವರಿಗೆ ಅದು ದೊಡ್ಡ ಸಮಸ್ಯೆನೇ. ನಮಗೆ ದೊಡ್ಡ ಪ್ರಾಜೆಕ್ಟ್ ಎಕ್ಸಿಕ್ಯೂಷನಲ್ಲಿ it might be a small this thing, but ಅಲ್ಲಿ ಓಡಾಡುವವ್ರಿಗೆ ಅದು ಸಮಸ್ಯೆನೇ ಅಲ್ವಾ. ನಮಗೆ ಟೆಂಡರ್ ಡಿಲೇ ಅಂದರೆ ಅವ್ರಿಗೆ ಒಂದು ವರ್ಷ ಕಾಲ ವ್ಯಾಪಾರ ಹೋಗೋದು ಅನ್ನುವಂಥದ್ದು ದೊಡ್ಡ ವಿಚಾರನೇ. So we are trying to resolve those things. I am confident of this ಪ್ರಾಜೆಕ್ಟಲ್ಲಿ ನಾವು ಫಾಲೋ ಅಪ್ ಮಾಡಿ we will complete it. ಈ ಮಳೆ ಮುಗಿದ ನಂತರ ಈ ಪ್ರಾಜೆಕ್ಟ್ ಎಕ್ಸಿಕ್ಯೂಷನನ್ನು we will push towards its completion. This Belthangady ಇದನ್ನು ಸಹ we have put that seriousness. We have called the major ಆ ಗ್ರೂಪ್ ಹೆಡ್ಗೆ ಕಾಲ್ ಮಾಡಿ ಅವರಿಗೆ ಮಂಡೇ ಸೀನಿಯರ್ ಮೋಸ್ಟ್ ಪರ್ಸನ್ಸನ್ನು ಕಳಿಸುವಂಥ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ we will ಇದು ಪ್ಲಸ್ ಮಿನಿಸ್ಟ್ರು ಎಂ ಪಿ ಇವ್ರದ್ದೆಲ್ಲ ಇಟ್ಕೊಂಡು we will also have continuous reviews to push them to complete this project. These are N H S lifeline for the district. We have to get it complete.
Kaveri garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number double seven six zero one nine zero five six two. ಭಾನುವಾರವೂ ತೆರೆದಿರುತ್ತದೆ. Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.